ಮೊದಲನೇದಾಗಿ ಈ ದೇಶದ ನ್ಯಾಯಾಂಗದ ವ್ಯವಸ್ಥೆಗೆ ನಾನು ಧನ್ಯವಾದವನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಗಳು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರುವುದು ಒಂದು ನಮ್ಮ ನಿದರ್ಶನ ಆಗ್ತದೆ ಕಾರಣ ಏನಂದರೆ ಕೇವಲ ಆರು ತಿಂಗಳಲ್ಲಿ ವಿಚಾರಣೆಯನ್ನು ಮುಕ್ತ ಮಾಡಿ ತೀರ್ಪು ಪ್ರಕಟ ಮಾಡ್ತಾ ಇರುವಂಥದ್ದು ಇದು ಬಹಳ ಅಚ್ಚರಿಯಾದಂಥ ಒಂದು ಸಂಗತಿ ಇದು ಏನು ಅಂತಂದ್ರೆ ನಾವು ಹಲವಾರು ಕೇಸ್ಗಳನ್ನ ನಡೆಸಿದ್ವಿ ನಾವು ಆ ಪ್ರಕರಣಗಳಲ್ಲಿ ಒಬ್ಬ ಅಪರಾಧಿ ಅಂತ ಅಂತೇಳಿ ನಾವು ಅವನ ಮೇಲೆ ದೂರನ್ನು ಕೊಟ್ಟು ಆತನಿಗೆ ಶಿಕ್ಷೆ ಪ್ರಕಟ ಆಗ್ಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ವಿನಂತಿ ಮಾಡಿದ್ರೆ ತೀರ್ಪು ಹೊರಗೆ ವಿಚಾರಣೆ ಮುಗಿದು ತೀರ್ಪು ಬರೋ ಬರುವ ಸಮಯ ಅಂದ್ರೆ ಒಂದು ಐದರಿಂದ ಹತ್ತು ವರ್ಷ ಕಳೆದಿರ್ತದೆ ಅಥ್ತಿಯಲ್ಲೇ ಎಲ್ಲಾ ಸಾಕ್ಷಿಗಳು ನಾಶ ಆಗಿ ಆ ಒಂದು ಇದಂತ ಜೋಶ್ ಕೂಡ ಎಲ್ಲರೂ ಕೂಡ ಕಳೆದೋಗಿರ್ತವೆ ಹಾಗಾಗಿ ಶೇಕಡ ತೊಂಬತ್ತೈದು ಭಾಗ ಪ್ರಕರಣಗಳಲ್ಲಿ ತೀರ್ಪು ಯಾವ ಕಾರಣಕ್ಕೆ ಪ್ರಕಟ ಆಗಲಿಲ್ಲ ಅಂತ ಈ ರೀತಿ ವಿಚಾರಣೆ ಮುಂದೂಡಿದಾಗ ಕಾಲ ವಿಳಂಬ ಆದಾಗ ಯಾವುದೇ ಅಪರಾಧಿಗಳ ಕಾನೂನಿನಿಂದ ತಪ್ಪಿಸ್ಕೊಳ್ಳೋಕೆ ಹಲವಾರು ದಾರಿಗಳು ಸಿಗ್ತವೆ ಅವರಿಗೆ ಹಾಗಾಗಿ ನಾನು ಆ ಕಾರಣದಿಂದ ನನ್ನ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಇವತ್ತು ನನ್ನ ಧನ್ಯವಾದ ಅಂತ ಕಾರಣ ಏನು ಅಂತಂದ್ರೆ ಇಲ್ಲಿ ಆರೋಪಿತನಾದಂತ ಪ್ರಜ್ವದೇವಣ್ಣವರು ವಿಚಾರಣೆ ಪ್ರಾರಂಭವಾದಾಗ ನಿರಂತರವಾಗಿ ಅಷ್ಟು ವಿಚಾರಣೆಯನ್ನು ವಿಚಾರಣೆಯನ್ನ ಘನನ್ಯಾಯ ಎತ್ಕೊಂಡಿರ್ತದೆ ಅದರಲ್ಲಿ ಅವರು ಸಮರ್ಪಕವಾಗಿ ಸಮರ್ಥವಾಗಿ ವಾದ ಮಂಡಿಸ್ಲಿ ವಿಫಲರಾಗಿದೆ ಅಂತ ನನಗ ನನ್ನ ಕೂಡ ಒಂದು ಅನುಭವ ಇದೆ ಹಾಗಾಗಿ ಈಗ ನಾವು ನಾಳೆ ಕೊಡುವಂತ ಒಂದು ಶಿಕ್ಷೆಯ ಪ್ರಮಾಣವಾದ ನಂತರ ತಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಟ್ ಒಂದೇನು ಅಂತ ಅಂದ್ರೆ ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು ಹಣ ಬಲ ಅಧಿಕಾರ ಬಲದಿಂದ ಇದ್ರೆ ಅದಕ್ಕಿಂತ ಬಲಿಷ್ಠವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಘನವೆತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪ್ ತೀರ್ಪು ಕೊಡೋದ್ರ ಮುಖಾಂತರ ಒಂದು ಈ ಒಂದು ಈ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ ಹಾಗಾಗಿ ಮುಂದೆ ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿರುವ ಈ ಕಾನೂನಿನ ಮುಂದೆ ಯಾರು ಕೂಡ ತಪ್ಪಿಸೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತೆ ತನ್ನ ಹಣಬರ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂತ ತೀರ್ಪು ಬಂದಿದೆ ಅಂತ ಹೇಳಿಕೆ ಒಬ್ಬ ವಕೀಲಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡಬಹುದು ದನರತ್ನಿ ನ್ಯಾಯಾಲಯಕ್ಕೆ ಇರುವಂತಹ ವಿವೇಚನೆ ಬಿಟ್ಟಂತದ್ದು ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರೀಡೀಕರಣ ಮಾಡಿಕೊಟ್ಟಿದಾರಲ್ಲಿ ಯಾವ ಯಾವ ಆಕ್ಟ್ ಕೆಳಗಡೆ ಅವರು ಸಾಬೀತಿದ್ದಾರೆ ಅಂದ್ರೆ ದೂರುದಾರರಾಗಿರ್ಬೋದು ಮತ್ತೆ ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತುಪಡಿಸಿದ್ದಾರೆ ಅದರ ಮೇಲೆ ತೀರ್ಪು ಪ್ರಕಟ ಆಗ್ತದೆ ಅಲ್ಲಿ ಮಿನಿಮಮ್ ಮೂರು ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗುವಂತ ಕೂಡ ಅವಕಾಶಗಳಿದೆ ಅಲ್ಲಿ ಅದರಲ್ಲಿ ನಾವು ಯಾವುದೇ ರೀತಿ ಹೇಳಿಕೆ ಆಗೋದಿಲ್ಲ ಹಾಗಾಗಿ ಇದನ್ನು ನ್ಯಾಯಾಲಯ ಕೊಡುವಂತ ಒಂದು ತೀರ್ಪಿನ ನಾವು ಕಾಯ್ಬೇಕಾಗ್ತದೆ ಅಲ್ಲಿ ಸರ್ ಈಗ ಜನಪ್ರತಿನಿಧಿಗಳ ಇದರ ನಂತರ ತಾಂತ್ರಿಕವಾಗಿ ಕಜ್ಞ ದೇವನವರ ವಕೀಲರುಗಳು ಎಲ್ಲೆಲ್ಲಿ ಎಳುಗಿದ್ದಾರೆ ಮತ್ತು ಇವರು ಕೊಟ್ಟಂತ ಕೆಲವು ಸಾಕ್ಷ್ಯಗಳನ್ನ ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನ ಇವರು ಕೂಡ ಮತ್ತೆ ಚಾಲನೆ ಮಾಡೋಕ್ಕೆ ಹೈಕೋರ್ಟ್ ಅವಕಾಶ ಇದೆ ಇಲ್ಲಿ ತದನಂತರ ಕೋರ್ಟ್ ಅಲ್ಲಿ ಇದೆ ಇಲ್ಲಿ ಇದು ಬಹಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ ನಂಬಿಕೆ ಇದೆ ಇಲ್ಲಿ ಕಾನೂನಿನಲ್ಲಿ ಯಾರು ದೊಡ್ಡವರಲ್ಲ ಅಲ್ಲಿ ಕಾನೂನಿಗೆ ತಲೆ ಬಾಗ್ಲೇಬೇಕು ಹಾಗಾಗಿ ಕಾನೂನಿನ ಗೌರವಿಸ್ಬೇಕು ಅನ್ನೋದು ಅವ್ರ ಕುಟುಂಬಕ್ಕೆ ಇವಾಗ ಅರಿವಾಗಿದೆ ಈಗ ಖಂಡಿತ ನಮ್ಗೆ ಅವ್ರಿಗೆ ಎಲ್ಲಿ ಒಂದ್ ಕಡೆ ಹಿನ್ನಡೆ ಆಯ್ತು ಅಂತ ಅಂದ್ರೆ ವಕೀಲರುಗಳ ಬಗ್ಗೆ ಅನುಮಾನ ಪಡುವಂಥದ್ದು ಮತ್ತೆ ನ್ಯಾಯಾಲಯದ ಬಗ್ಗೆ ಅನುಮಾನ ಪಡುವಂಥದ್ದು ಕಳವಳ ಪಡುವಂಥದ್ದು ಇಂಥ ಪ್ರಕ್ರಿಯೆಗಳು ಅವರಲ್ಲಿ ಪ್ರಾರಂಭ ಆಯಿತು ಅದು ಮಾಡಬಾರ್ದಾಗಿತ್ತು ನ್ಯಾಯಾಲಯದ ಮುಂದೆ ನಂಬಿಕೆ ಹೇಳಬೇಕು ಆ ತೀರ್ಪು ಏನು ಕೆಲಸ ಮಾಡ್ಬೇಕನ್ನೋದನ್ನ ಅದು ಇಲ್ಲ ವಿಚಾರಗಳ ಕಡೆ ಕಮ್ಯುನಿಕೇಶನ್ ಮಾಡೋದ್ರಲ್ಲಿ ಸ್ವಲ್ಪ ಎಡವಿದ್ದಾರೆ ಅಂತ ನನ್ನ ಅಭಿಪ್ರಾಯ ಬೇರೆ ಪ್ರಕರಣಗಳಲ್ಲಿ ಹೇಗಿದೆ ಅನ್ನೋದು ಎಲ್ಲರಿಗೂ ಉತ್ತರ ವಿಚಾರ ಅಂತ ಬಟ್ ಆದ್ರೆ ಇದು ಈ ಪ್ರಕರಣ ಬಹಳ ವಿಶೇಷವಾಗಿತ್ತು ಒಬ್ಬ ಮುದ್ದೆ ಮಗಳು ಮತ್ತೆ ಮನೆ ಕೆಲಸದ ಆಕೆ ಯಾವುದೇ ಅಧಿಕಾರ ಹಣ ಇಲ್ಲ ಮತ್ತೆ ಕುಟುಂಬದ ಬ್ಯಾಕ್ ಗ್ರೌಂಡ್ ಇಲ್ಲ ಕಡು ಬಡ ಕುಟುಂಬದ ಹೆಣ್ಣುಮಗಳಾಗಿರೋದ್ರಿಂದ ಇದರಲ್ಲಿ ನಿಜವಾದ್ ಅವರಿಗೆ ಅವ್ರ ಮೇಲೆ ಆತ ಅತ್ಯಾಚಾರ ಆಗಿದೆ ಅವ್ರ ಎನ್ಯೇ ಆಗಿದೆ ನ್ಯಾಯ ಸಿಗ್ಬೇಕಂತ ನಾವು ಕೂಡ ದೇವರಿಗೆ ಕೇಳ್ಕೊಳ್ತೀವಿ ಹಾಗಾಗಿ ನಿಜವಾದ ಸರ್ ಸಂತ್ರಸ್ತಿಯಾಗಿರೋದ್ರಿಂದ ಇಲ್ಲಿ ನ್ಯಾಯ ಸಿಕ್ಕಿದೆ ಅಂತ ನಮ್ಮ ಅಭಿಪ್ರಾಯ ಆಗಿದೆ ಸರ್ ಇವತ್ತು ಶ್ರೀಯುತ ಪ್ರಜ್ಞೆ ರೇವಣ್ಣವ್ರು ಕಣ್ಣೀರ್ ಅಂತಂದ್ರೆ ನಾವು ಭಾವುಕರಾಗುವಂತ ಸರಿ ವಿಷಯ ಅಲ್ಲ ಕಾರಣ ಯಾಕಂತ ಅಂದ್ರೆ ಸಾವಿರಾರು ಕುಟುಂಬಗಳು ಹಿಂದೆ ಕಣ್ಣೀರ್ ಹಾಕಿದಾವಲ್ಲ ನಾವು ಅದನ್ನು ಕೂಡ ಹೆಚ್ಚೆ ಮಾಡ್ಬೇಕಲ್ಲ ಮುಂದೆ ಅವರಿಂದ ಎಷ್ಟು ಕುಟುಂಬಗಳು ಕಣ್ಣೀರು ಹಾಕಿ ರೋಡಿ ಬಂದು ಕೊಡ್ತೀವಿ ಎಷ್ಟು ಜನ ನಿಸಾಯಕರ ಹೊರ ಬರಕ್ಕಾಗಿಲ್ಲ ಆಗಿಲ್ಲ ಇನ್ನು ಹೇಳಕ್ಕಾಗಿಲ್ಲ ಆಗಿಲ್ಲ ಎಷ್ಟು ಜನ ಅವ್ರಿಗೆ ಇರ್ಲಾಕಂದ್ರೆ ನಾವು ಬಟ್ಕಾಗಲ್ಲ ಅನ್ನೋ ಭಾವನೆಯಲ್ಲಿ ಕೆಲವು ಹೇಳಿದ್ದಾರೆ ಸೊ ಹಾಗಾಗಿ ಬಹಳ ಇನ್ನೊಂದೇನು ಅಂತಂದ್ರೆ ನಂಬಿಕೆಯನ್ನ ಪದಕ್ಕೆ ರೇವಣನ ಕುಟುಂಬದವರು ತುಂಬಾ ದೂರದಲ್ಲಿದ್ದಾರೆ ಸ್ಪಷ್ಟವಾಗಿ ನಿಮ್ಗೆ ಇಚ್ಛೆ